ಹಾದಿ ಕಾಯೋತ ಕುತ್ತಾದು ನಿನ್ನ ಬಳಗ. ಮತ್ತೆ ಹುಟ್ಟಿ ಬಾಬೇಗ ಹಾದಿ ಕಾಯೋತ ಕುತ್ತಾದು ನಿನ್ನ ಬಳಗ.
ಏ ಕಾಸ ಮಂದನಪುರ ಹುಟ್ಟಿ ಬಂದಿದಿ ಕೇಳೋ ಒಡಿಯಾರ ಮನಿಯಾಗ.
ಮನಿಯಾಗ
ಏ ಅಮೋಘ ಸಿದ್ಧನ ಭಕ್ತಿಲೆ ಹುಟ್ಟಿ ಬಂದಿ ಒಡಿಯಾರ ಮನಿಯಾಗ.
ಮನಿಯಾಗ
ಕೆಟ್ಟ ಬಡತನ ನಿಮ್ಮ ಮನಿಯಾಗ, ಕೆಟ್ಟ ಬಡತನ ಕರ್ತಿದ್ದ ಮನಿಯಾಗ, ದುಡಿಲಾಕ ಹೋದ್ರೆ ಇಸ್ಲಾಂಪುರದಾಗ.
ಏ ಮತ್ತೆ ಹುಟ್ಟಿ ಬಾಬೇಗ ಹಾದಿ ಕಾಯು
ಹುಟ್ಟಿ ಬಾಬ್ಯಾಗ ಕಾಯುತ್ತ ಕುಂತಾದ ನಿನ್ನ ಬಳಗ. ಮತ ಹೋಟಿ ಬಾಬ್ಯಾಗ ಹಾದಿ ನೋಡುತ್ತ ಕುಂತಾದ ನಿನ್ನ ಬಳಗ.
ಮನಮೆ ಮಾರಾಯ ದಾರೋ ನಿನಗ, ಮನಮೆ ಮಾರಾಜರ ದಾರೋ ನಿನಗ, ಹೊಟ್ಟೆ ಬಲ್ದೆ ಬಂದನ ಪುರದಾಗ. ಮತ್ತೆ ಹೊಟ್ಟೆ ಬಾಬೇಗ ಹಾದಿ ಕಾಯೋತ ಕುತ್ತಾದು ನಿನ್ನ ಬಳಗ. ಮತ್ತೆ ಹೊಟ್ಟೆ ಬಾಬೇಗ ಹಾದಿ ಕಾಯೋತ ಕುತ್ತಾದು ನಿನ್ನ ಬಳಗ.
ಏ ದುಡಿಲಕ್ಕ ಹೋಗಿ ಯುದ್ಧ ಮಾಡಿದಿ ಬಂದ ಇಸ್ಲಾಂಪುರದಾಗ.
ದಾಗ
ಏ ಹನ್ನೆರಡು ವರ್ಷದ ಕಂದ ನೀರ ಉಣಸಿ ಕಾಲ ಕೆಟ್ಟಿ ಹೋಗ್ಯಾವ ಬೋದಿನೊಳಗ.
ದಾಗ
ಹೇಳಲಾರ್ದೆ ಬಂದಿ ಮನ ಮ್ಯಾಗ, ಹೇಳಲಾರ್ದೆ ಬಂದಿ ಮನ ಮ್ಯಾಗ, ಹೋಗಿ ಮಳೆಗಾಲ ಸಿದ್ಧನ ಗುಡಿಯಾಗ.
ಏ ಮತ್ತೆ ಹೊಟ್ಟೆ ಬಾ
ಮತ ಹೋಟಿ ಬಾಬ್ಯಾಗ ಹಾದಿ ನೋಡುತ್ತ ಕುಂತಾದ ನಿನ್ನ ಬಳಗ. ಮತ ಹೋಟಿ ಬಾಬ್ಯಾಗ ಶೀಲ ಮತದ ಹುಲಿ ಅಂದರೋ ನಿನಗ.
ಮನಮೆ ಮಾರಾದರ ದಾರೋ ನಿನಗ, ಮನಮೆ ಮಾರಾಯ ದಾರೋ ನಿನಗ, ಹೊಟ್ಟೆ ಬಲ್ದೆ ಬಂದನ ಪುರದಾಗ. ಮತ್ತೆ ಹೊಟ್ಟೆ ಹಾದಿ ಕಾಯೋತ ಕೊತ್ತಾದು ನಿನ್ನ ಬಳಗ.
ಯೋ
ಮತ್ತೆ ಹೊಟ್ಟೆ ಬಾಬೇಗ ಹಾದಿ ಕಾಯೋತ ಕೊತ್ತಾದು ನಿನ್ನ ಬಳಗ.
ಏ ಖಾಸ ಮಳಗಾಲ ಸಿದ್ಧನ ಗುಡಿಯಾಗ ಮನಗಿದಿ ಹೋಗಿ ರಾತ್ರಿ ಬಾರದ.
ಬಾರದಾಗ.
ಏ ಬರ್ತಾನ ಬಾಳ ನಡೆದಿದ್ದ ಘೋಳ ಮಳಸಿದ ಬಂದಾನೋ ಯಾಳ್ಯಾಗ.
ಯಾಗ
ಭಲೆ ಹಸ್ತ ಇಟ್ಟ ತಲಿ ಮ್ಯಾಗ, ಏ ಹಸ್ತ ಇಟ್ಟ ತಲಿ ಮ್ಯಾಗ ಗುರು ವಸ್ತ್ರ ಮಾಡ್ಯಾನ ಮದುಗೊಂಡಗ.
ಏ ಮತ್ತೆ ಹೋಟೆ ಬಾಬೆ
ಬಾಬೇಗ ಹಾದಿ ನೋಡುತ್ತ ಕುಂತಾದ ನಿನ್ನ ಬಳಗ. ಮತ್ತ ಹುಟ್ಟಿ ಬಾಬೇಗ ಹಾದಿ ನೋಡುತ್ತ ಕುಂತಾದ ನಿನ್ನ ಬಳಗ.
ಮನಮೆ ಮಾರಾದರ ತಾರೋ ನಿನಗ, ಮನಮೆ ಮಾ ಹೊಟ್ಟೆ ಬಲ್ದ ಬದನ ಪುರದಾಗೆ ಮತ್ತೆ ಹೊಟ್ಟೆ ಬಾಬೇಗ ಹಾದೆ ಕಾಯೋತ ಕೊತ್ತಾದು ನಿನ್ನ ಬಳಗ. ಮತ್ತೆ ಹೊಟ್ಟೆ ಬಾಬೇಗ ಹಾದೆ ಕಾಯೋತ ಕೊತ್ತಾದು ನಿನ್ನ ಬಳಗ.
ಏ ಖಾಸ ಮಳಗಾದ ಸಿದ್ಧ ತಲಿ ಮ್ಯಾಲ ಹಸ್ತ ಇಟ್ಟ ಹೇಳಿದ ಮದಗೊಂಡ ಮಾರ.
ರಾಜಗ
ಏ ಬ್ರಹ್ಮಚಾರಿ ಉಳಿಯೋ ಅಮ್ಮಗ ಸಿದ್ಧನ ಕತಿ ಮೂಲಿ ಮೂಲಿಗೆ ನಾಡ ಮ್ಯಾಗ.
ಮ್ಯಾಗ
ಏ ಚಟ್ಟನಿಯ ದನ ಗುಡಿಯಾಗ, ಏ ಚಟ್ಟನಿಯ ದನ ಗುಡಿಯಾಗ ಹೋಗಿ ಹೊಂದ್ಯಾನ ಮಳಸದ ಪಾದಿಗ.
ಏ ಮತ್ತೆ ಹೋಟೆ ಬಾಬೆ
ಮತ್ತ ಹುಟ್ಟಿ ಬಾಬೇಗ ಅದಿ ನೋಡುತ್ತ ಕುಂತಾದ ನಿನ್ನ ಬಳಗ. ಮತ್ತ ಹುಟ್ಟಿ ಬಾಬೇಗ ಅದಿ ನೋಡುತ್ತ ಕುಂತದ ನಿನ್ನ ಬಳಗ.
ಮನವೇ ಮಾರಾದರ ತಾರೋ ನಿನಗ, ಮನವೇ ಮಾರಾಯ ತಾರೋ ನಿನಗ, ಹೊಟ್ಟೆ ಬಲ್ದ ಬದನ ಪುರದಾಗೆ ಮತ್ತೆ ಹೊಟ್ಟೆ ಬಾಬೇಗ ಹಾದೆ ಕಾಯೋತ ಕುತ್ತಾದೋ ನಿನ್ನ ಬಳಗ. ಮತ್ತೆ ಹೊಟ್ಟೆ ಬಾಗ ಹಾದೆ ಕಾಯೋತ ಕುತ್ತಾದೋ ನಿನ್ನ ಬಳಗ.
ಏ ಕಾಸ ಮಂದನ ಪುರ ಡೊಳ್ಳಿ ನಡಕ್ಕಿ ಕಲ್ತು ತಿರುಗಿದಿನ ಕೇಳ ನಾಡ ಮ್ಯಾಗ.
ಮ್ಯಾಗ
ಏ ಮೂಲ ಮುಮ್ಮೆಟ್ಟದಾಗ ಮುತ್ಯನ ಎಡಕ ಮಠ ಕಟ್ಟಿದ್ದ ಸೋಗಿ ಮಠದಾಗ.
ಪಟ್ಟದಾಗ
ಏ ಕೀರ್ತಿ ಉಳ್ದದ ಜಗದಾಗ, ನಿನ್ನ ಕೀರ್ತಿ ಉಳ್ದದ ಜಗದಾಗ, ಬೇಡಿದ ಭಕ್ತರಿಗೆ ಬೇಕಾದ ಕೊಟ್ಟಿ ಭವದಾಗ.
ಏ ಮತ್ತೆ ಹೋಟೆ
ಮತ್ತ ಹುಟ್ಟಿ ಬಾಬೇಗ ಹದಿ ನೋಡುತ್ತ ಕುಂತಾದ ನಿನ್ನ ಬಳಗ. ಮತ್ತ ಹುಟ್ಟಿ ಬಾಬೇಗ ಹದಿ ನೋಡುತ್ತ ಕುಂತದ ನಿನ್ನ ಬಳಗ.
ಮನಮೆ ಮಾರಾದರ ತಾರೋ ನಿನಗ, ಮನಮೆ ಮಾರಾಯ ತಾರೋ ನಿನಗ, ಹೊಟ್ಟೆ ಬಲ್ದ ಬಂದನ ಪುರದಾಗೆ ಹೋವತ್ತೆ ಬಾಬೇಗ ಹಾದಿ ಕಾಯೋತ ಗೊತ್ತಾದೋ ನಿನ್ನ ಬಳಗ ಮತ್ತೆ ಓಟೆ ಹಾದಿ ಕಾಯೋತ ಗೊತ್ತಾದೋ ನಿನ್ನ ಬಳಗ
ಏ ಹಿರಿಯ ಬಾದ್ಮಿ ದಿನ ಹಾಡ್ಕಿ ಮಾಡ್ತಿದ್ದಿ ಕೇಳೋ ಮುಮ್ಮೆಟ್ಟ ಗೂಡ.
ಕಾಯದ ಗೂಡದಾಗ.
ಇಲ್ಲ ಮಹಾರಾಜರ ಐದು ನುಡಿ ಹಾಡು ಕಟ್ಟಿರತ್ತ.
ಹೌದ್.
ಯಾನ್ ಕಟ್ಟಿರತ್ತ? ನಾಳೆಗೆ ಹೋಗಿ ಕಲ್ಲೂರಾಗ ಹಾಡುದು.
ಹೌದಾ?
ಬಾದ್ಮಿ ಅಮಾಶಿ ನುಡಿ ಆಗಾಕರ ಕಲ್ಲೂರಾಗ ಹಾಡುವತ್ತ ಐದು ನುಡಿ ಕಟ್ಟಿ ಪದ ಎಂಟು ದಿನ ಇಟ್ಟಿರತ್ತ.
ಹೌದಾ?
ಮೈಯ ಕಟ್ಟಿರ್ ಬಿಟ್ಟು ಗಜ್ಜಿಗೆ ಏನಾಯ್ತು ಹೇಳ್ಕೊಂಡು ಮಹಾರಾಜರ ಅಂದ್ರತ್ತ, ಕಲ್ಲೂರಾಗ ಪದ ಹಾಡು ಪದ ಪಟ್ಟಿ ಇಲ್ಲೇ ಹಿಡಿದು ಬಿಟ್ರತ್ತ ಬಾಯಾಗ.
ಏನು? ಹೌದಾ? ಇಲ್ಲ.
ಅಲ್ಲಿ ಮ್ಯಾಳಿಗೆ ಹೇಳ್ಯಾರ ಕಲ್ಲೂರಾಗ ಹಾಡುದತ್ತ, ಅದೇ ಪದ ಲಾಸ್ಟಿಗೆ ಹಿಡಿದ್ರತ್ತ ಬಾರಕ್.
ಹೌದು. ಹೌದಾ?
ಮ್ಯಾಳ ಹುಚ್ಚಾಯ್ತತ್ತ ಕಲ್ಲೂರಾಗ ಹಾಡುದು ಅಂದ್ರ ಪದ ಯಾಕೆ ಹಿಡಿದ್ರ ಮಹಾರಾಜರು?
ಹೌದಾ? ಮತ್ತೆ ಹುಚ್ಚಾಯ್ತು.
ಆ ಲಾಸ್ಟ್ ಪದ ಕಲ್ಲೂರಾಗ ಅಂದಿರತ್ತದು.
ಹೌದಾ?
ಲಾಸ್ಟ್ ಪದ ಇದು ಕಲ್ಲೂರಾಗ ಹಾಡ್ತೀನಿ ಅಂದ ಪದ ಇಲ್ಲಿ ಹಾಡಿದ್ರು ಮಹಾರಾಜರು. ಹಿಂಗ್ಯಾಕೆ ಹಾಡಿದ್ರತ್ತ ಚಿಂತೆ ಐತಿ ಮ್ಯಾಳಿಗೆಲ್ಲ.
ಹೌದು.
ಹಾಡು ಮುಗೀತು, ಮಠಕ್ಕೆ ಹೊಂಟ್ರು.
ಹ್ಞೂ. ಅವಾಗ
ಅಮೋಘಸಿದ್ಧನ ಕಡೆ ಮೂರ್ ಸಾರಿ ಹೊಳ್ಳಿ ನೋಡಿದ್ರತ್ತ.
ಅಂದ ಅವಾಗ.
ಮಹಾರಾಜರು ಹಿಂಗ್ಯಾಕೆ ಮಾಡ್ಲಕತ್ತಾರ ಅಂತ ಹೇಳಿ ಅಂದ ಮುಂದಿನ ಸಿದ್ದೋಟಿಗೆ ಹೇಳ್ದಂತ ಮಹಾರಾಜ ಅದಕ್ಕೆ ಗುಡ್ಡ ಹೋಗಿ ಏ
ಹೌದು. ಅಡ್ಡ. ಏ.
ಗುಡ್ಡ ಹೋಗಿ ಬಂಗಾರ ಕಡ್ಡಿ ಆಯ್ತು.
ಹೌದಾ? ಮತ್ತೆ ಹಿಂದ.
ಒಬ್ಬ ಮದಗೊಂಡ ಮಹಾರಾಜನದಿಂದ ಜಗತ್ತಕ್ಕ ಮೂಲಿ ಮೂಲಿಗೆ ಅಮೋಘಸಿದ್ರ ಮ್ಯಾಳ ಹಾಡ್ಕಿವಾಗಿ ಜಗತ್ತಿನಾಗ ಹಾಡಿಕೆ ಆಯ್ತು.
ಹೌದು. ಹೌದಾ?
ಅಂತ ಮಹಾರಾಜರು ಮೊದ್ ಅದಕ್ಕ ಮೊದಲ ಅರಕೇರಿ ಸಿದ್ದಪ್ಪ ಮಹಾರಾಜರು ಅಮೋಘಸಿದ್ಧ ಜೋಡಿ ಮಾತಾಡಿದ್ರು.
ಹ್ಞೂ. ಹೌದು ಹೌದು. ಹ್ಞೂ ಮತ್.
ಅದಕ್ಕೆ ಶಿರವಾಳಗ್ ಹುಳ್ಳಿ ಮುತ್ತೆ ಅಕ್ಕಲಕೋಟ ತಾಲೂಕದಾಗ ಶಿರವಾಳಗ್ ಹುಳ್ಳಿ ಮುತ್ತೆ ಲಚ್ಚಣ ಠೇರ್ ಮೇಲವ, ಮುಗುಳಕೋಟ್ ಠೇರ್ ಮೇಲವ, ಎಲ್ಲ ಮುತ್ತೆ ಹೇಳತ್ತ ನಾ ಸಾಯ ನನ್ನ ಠೇರ್ ಮೇಲೆ ನೀ ಇರ್ಬೇಕು, ಮೂರು ಎಣ್ಣೆ ಕಂಬಳಿ ಬೆಂಕಿ ಮನುಷ್ಯ ಬೇಕು ನೀ ಅಂತ.
ಹೌದಾ? ಹ್ಞೂ, ಇಲ್ಲಾಂದ್ರೆ ಫೇರ್ ಅಂದ್ರು.
ಏ ಅಂತ ಸಾಧುರು ಕಲಿಯೋಗದಾಗ ಮನೆ ಮನೆಯವ್ರವ್ರು ಅಂತ ಸಿದ್ದೋಟದ ಮಾಡೋ ಜಾಗ ಅಮಾವಾಸ್ಯನ ಮಠ ಮನ್ಯಾಗ ಆದ.
ಹೌದು.
ಲಚ್ಚಾಣ ಸಿದ್ಲಿಂಗ ಮುತ್ಯ ಮುಗುಳ್ಕೋಡಿ ಎಲ್ಲಪ್ಪ ಮಾರದ ಗುರುಬದ ಕೊಟ್ಟ.
ಹೌದು. ಆ.
ಏಳು ದಿನಕ್ಕೆ ಎಲ್ಲಿ ಹೊತ್ತು ಮುಡ್ದ ಅಲ್ಲಿ ಹೋಗಂದ ಮುರುಘಾ ನೋಡ್ ದಸ್ತಪ್ಪ ಜಾತಿಯಲ್ಲಿ ಮುಸುಲ್ರಾಮ ಅವನಿಗೆ ನಿನ್ನ ಗುರು ನಿನ್ನ ಮನೆಗೆ ಬರ್ತಾನಂದ.
ಅಂದ.
ಅರಕೇರಿ ಸಿದ್ದಪ್ಪಗ ನಿಮ್ಮ ಅಪ್ಪ ಮೆಟ್ಟು ಗುಡ್ದಾಗ ಹೆಚ್ಚಿನ ಗುರುವನ ಅಲ್ಲೇ ಹೋಗಂದ.
ಅಂದ.
ಅಂತವ್ರು ತಿಳ್ಕೊಂಡಾರ ನಾವ್ ನೀವು ಯಾಕೆ ಇಡ್ತಪ್ಪಲು?
ಹ್ಞೂ. ಇಲ್ಲಿ ಆಮೇಲೆ ಗಿಚ್ಚ ಗಿಲಿಗಿಲಿ ಪಾಪುಲಿ.
ಏ ಅಪ್ಪನ ಹೆಸರು ತೆಗಿಬಿಡು,
ಹೌದು.
ಆಟರ ಅಲ್ಲವು ಆ ವಿಷಯನೇ ಬೇಡ.
ಹ್ಞೂ. ಹೌದು.
ಕಾಸ ಮದಗೊಂಡ ಹಾಡ್ಕಿ ಮಾಡಿದ ಹೊಳ್ಳೊಳಿ ನೋಡ್ಯಾನ ಗೂಡದ.
ಗೂಡದಾಗ.
ಏ ಯೋಗಿ ಅಮೋಘ ಸಿದ್ಧ ಕರಿತಾನ ನನಗ ಹೋತಿನಂದಾನೋ ಬೇಗದಾಗ.
ದಾಗ.
ಏ ಪಾದ ಶರ್ಯನ ಗೂಡದಾಗ, ಏ ಪಾದ ಶರಣ ಗುಡದಾಗ ಜಗದಾಗ ಬೆಳಿತ ಕೀರ್ತಿ ನಿನಗ.
ಏ ಮತ್ತೆ ಹುಟ್ಟಿ
ಮತ್ತ ಹುಟ್ಟಿ ಬಾಬೇಗ ಮಂದ್ರೂಪ ಹುಲಿ ಅಂದರು ನಿನಗ. ಮತ್ತ ಹುಟ್ಟಿ ಬಾಬೇಗ ಶೀಲ ಮತದ ಹುಲಿ ಅಂದರು ನಿನಗ.
ಮನವಿ ಮಾರಾದರ ದಾರೋ ನಿನಗ, ಮನವಿ ಮಾರಾದರ ದಾರೋ ನಿನಗ, ಹೊಟ್ಟೆ ಬಲ್ದ ಬಂದನ ಪುರದಾಗ. ಮತ್ತೆ ಹೊಟ್ಟೆ ಬಾಬೇಗ ಹಾದಿ ಕಾಯೋತ ಕೊತ್ತಾದೋ ನಿನ್ನ ಬಳಗ. ಮತ್ತೆ ಹೊಟ್ಟೆ ಬಾ ಹಾದಿ ಕಾಯೋತ ಕೊತ್ತಾದೋ ನಿನ್ನ ಬಳಗ.
ಏ ಜತ್ತ ತಾಲೂಕ ಹಿರಿಯ ಉಮದ್ಯಾಗ ವೀರ ಮದಗೊಂಡ ಗುಡಿ ಮ್ಯಾಗ.
ಯಾಗ
ಏ ಬಂಗಾರ ಕಳಸ ಹೊಳೆಯುವುದು ಸೊಗಸ ವೀರ ಮದಗೊಂಡ ಗುಡಿ ಮ್ಯಾಗ.
ಯಾಗ
ಏ ಹಾಡುತ್ತ ಬಂದೇವ ನಾವು ಬೇಗ, ಹಾಡುತ್ತ ಬಂದೇವ ನಾವು ಬೇಗ, ಬಿದ್ದೇವ ಮದಗೊಂಡ ಪಾದಿಗ.
ಏ ಮತ್ತೆ ಹೊಟ್ಟೆ
ಮತ್ತ ಹೊಟ್ಟೆ ಬಾ ಬೇಗ ಶಿಲ್ಮತ ಹುಲಿ ಅಂದರು ನಿನಗ. ಮತ್ತ ಹೊಟ್ಟಿ ಬಾ ಬೇಗ ಶೀಲ ಮತದ ಹುಲಿ ಅಂದರು ನಿನಗ.
ಮನಮೆ ಮಾರಾದರ ತಾರೋ ನಿನಗ, ಮನಮೆ ಮಾರಾಯ ತಾರೋ ನಿನಗ, ಹೊಟ್ಟೆ ಬಲ್ದೆ ಬದಲ ಪುರದಾಗ.
ಬಂದ ಮಂದನಪುರದಾಗ
ಮತ್ತೆ ಹೊಟ್ಟೆ ಬಾಬೇಗ ಹಾದಿ ಕಾಯೋತ ಕೊತ್ತಾದೋ ನಿನ್ನ ಬಳಗ.
ಏ ಬಾ ಬೇಗ ಹದಿ ನೋಡುತ್ತ ಕುಂತದ ನಿನ್ನ ಬಳಗ.
ಮತ್ತೆ ಹೊಟ್ಟೆ
ಮತ್ತ ಹುಟ್ಟಿ ಬಾ ಬೇಗ ಹದಿ ನೋಡುತ್ತ ಕುಂತ.
ಹಾದಿ ಕಾಯೋತ ಕೊತ್ತದು ನಿನ್ನ ಬಳಗ.
ರಾಗ್ ಮಾಡು, ರಾಗ್ ಮಾಡು, ರಾಗ್ ಹೇಳಿ ಸೂರ್ಯ ಹೇಳಿ.